ಹಲೋ ಫ್ರೆಂಡ್ಸ್, ಮಲೆನಾಡು ಶೈಲಿಯಲ್ಲಿ ಸಿಂಪಲ್ಲಾಗಿ chicken sherva ಮಾಡೋಣ. ಚಿಕನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಈ ಥರ ಅರಿಶಿಣ ಮತ್ತು ಉಪ್ಪು ಹಾಕಿ ಕಲಸಿಟ್ಬಿಡಿ. ಬನ್ನಿ ಮಸಾಲೆ ಹುರ್ಕೊಳ್ಳೋಣ. ನೋಡಿ ಏನೇನು ಬೇಕಾಗುತ್ತೆ ಇಂಗ್ರೀಡಿಯೆಂಟ್ಸ್ ಅಂತ ತೋರಿಸ್ತೀನಿ. ಒಂದು ಸ್ಟಾರ್ ಬೇಕಾಗುತ್ತೆ, ಮತ್ತು ಒಂದು ಸ್ಪೂನು ಜೀರಿಗೆ, 2 ಟೇಬಲ್ ಸ್ಪೂನು ಕೊತ್ತಂಬರಿ ಕಾಳು, ಮತ್ತು 1 ಟೀ ಸ್ಪೂನು ಮೆಣಸಿನಕಾಳು, 2 ಚಕ್ಕೆ, 1 ಸ್ಪೂನು ಸೋಂಪು, ಹಾಗೆ 3 ಲವಂಗ, 3 ಏಲಕ್ಕಿ, 1 ದಾಲ್ಚಿನ್ನಿ ಎಲೆ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ 1 ಟೀ ಸ್ಪೂನು ಗಸಗಸೆ ತೊಗೊಂಡಿದ್ದೀನಿ. ಚಿಕನ್ ಸಾರಿಗೆ ಗಸಗಸೆ ಎಲ್ಲ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ, ಸೂಪರ್ ಟೇಸ್ಟಾಗಿ ಬರುತ್ತೆ. ನೋಡಿ ಇದನ್ನು ಹಾಗೆ ಸ್ವಲ್ಪ ಹೊತ್ತು ಡ್ರೈ ರೋಸ್ಟ್ ಮಾಡ್ಕೊಬೇಕು. ಎಣ್ಣೆ ಹಾಕಬೇಡಿ, ಹಾಗೆ ಬರೀ ಮಸಾಲೆನ ಮಾತ್ರ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಒಂದು 2 ಮಿನಿಟ್ಸ್, 2 ಮಿನಿಟ್ಸ್ ಎಲ್ಲ ಬೇಡ, ಸ್ವಲ್ಪ ಡ್ರೈ ರೋಸ್ಟ್ ಮಾಡಿದರೆ ಸಾಕು. ನೋಡಿ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಅದ್ರ ಮೇಲೆ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ 1 ಇಂಚಿನಷ್ಟು ಶುಂಠಿ ಹಾಕ್ಕೊಳ್ಳಿ, 1 ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಳ್ಳಿ, 1 ಇಡೀ ಈರುಳ್ಳಿ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಹಾಗೆ ಸ್ವಲ್ಪ 1 ಮಿನಿಟ್ ಫ್ರೈ ಮಾಡ್ಕೊಳ್ಳಿ. 2 ಇಡೀ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ನಂತರ 2 ಟೊಮೊಟೊ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಒಂದು ಮುಷ್ಟಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಅದೇನು ಜಾಸ್ತಿ ಆಗಲ್ಲ, ಅದು ಮತ್ತೆ ಫ್ರೈ ಮಾಡುವಾಗ ಹೋಗುತ್ತೆ ಫುಲ್ಲೆಲ್ಲ ಬತ್ತಿ. ಒಂದು ಮುಷ್ಟಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ ಆಯಿತಾ. ನೋಡಿ ಈ ರೀತಿ ಬರೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ನಾನು ಮೆಣಸಿನ್ಕಾಯಿನ ಲಾಸ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ, ಒಣ ಮೆಣಸನ್ನು. ಅಂದರೆ ನಾನು ಡ್ರೈ ರೋಸ್ಟ್ ಮಾಡಿಟ್ಟಿರ್ತೀನಿ ಮನೆಯಲ್ಲಿ ಯಾವಾಗಲೂ, ಅದಕ್ಕೆ ಫಸ್ಟೇ ಹಾಕೋಕ್ಕೆ ಹೋಗಲಿಲ್ಲ, ಅದಕ್ಕೆ ಲಾಸ್ಟ್ ಮೂಮೆಂಟಲ್ಲಿ ಹಾಕ್ತಾಯಿದ್ದೀನಿ. ಇದು ನಮ್ಮೂರಲ್ಲಿ ಮಲೆನಾಡಲ್ಲಿ ಬೆಳೆಯುವಂಥ ಮೆಣಸು, ತುಂಬ ಖಾರ ಇರುತ್ತೆ, ಅದಕ್ಕೆ ಸ್ವಲ್ಪ ಕಮ್ಮಿ ಹಾಕ್ತಿದ್ದೀನಿ. ಹಾಗೆ ನಾನು ಖಾರ ಕೂಡ ಕಮ್ಮಿ ತಿನ್ನೋದು. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಅಗತ್ಯ ಇದೆ ಖಾರ ಅಷ್ಟು ನಿಮಗೆ ಗೊತ್ತಿರುತ್ತಲ್ಲ, ಆ ಥರ ಹಾಕ್ಕೊಳ್ಳಿ. ನಾನಿಷ್ಟೇ ಹಾಕೋದು. ಮತ್ತು ಇದು ತುಂಬ ಖಾರ ಇರುತ್ತೆ ಕೂಡ. ಈ ಮೆಣಸಿನ ಹೆಸರು ಕೂಡ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇದನ್ನ 3 ಕಡೆ ಬೆಳೀತಾರೆ. ಇದನ್ನು ಹಾಕಿ ಲಾಸ್ಟ್ ಅಂದರೆ ಡ್ರೈ ರೋಸ್ಟ್ ಮಾಡಿಟ್ಟಿರೋದ್ರಿಂದ ಲಾಸ್ಟಲ್ಲಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಹೀಗೆ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಹಾಗೆ ಮಸಾಲೆ ತಣ್ಣಗಾಗೋಕ್ಕೆ ಸೈಡಿಗೆ ಇಟ್ಬಿಟ್ಟು ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಈಗ ಚಿಕನ್ ಫ್ರೈ ಮಾಡ್ಕೊಳ್ಳೋಣ. chicken sherva ಮಾಡೋದ್ರಿಂದ ಚಿಕನ್ ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ ನಾನು. ಚಿಕನ್ ಶೇರ್ವಕ್ಕೆಲ್ಲ ಚಿಕನ್ ಜಾಸ್ತಿ ಬೇಕಂತಿಲ್ಲ, ಫ್ಲೇವರಿಗೋಸ್ಕರ ಒಂದು 200-300 ಗ್ರಾಮ್ ಸಾಕಾಗುತ್ತೆ. ಇದೊಂದು 8ರಿಂದ 10 ಜನಕ್ಕಾಗುವಷ್ಟು ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ಯೂಸ್ ಆಗುತ್ತೆ ಇದಕ್ಕೆ. ಈಗ ಎಣ್ಣೆ ಹಾಕ್ಕೊಂಡು ಒಂದು 2 ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಚೆನ್ನಾಗಿ ಯಾವ ಥರ ಫ್ರೈ ಮಾಡೋಣ ಅಂದರೆ ಆ ಕಡೆ ಫುಲ್ ಬ್ರೌನು ಅಲ್ಲ, ಈ ಕಡೆ ವೈಟು ಅಲ್ಲ, ಹಾಗೆ ಮಿಡ್ಲಲ್ಲಿ ಕಲರ್ ಬರುತ್ತಲ್ಲ ಆ ಥರ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ.
ಹಾಗೆ ಸ್ವಲ್ಪ ಹೊತ್ತು ಫ್ರೈ ಮಾಡಿ ಎಣ್ಣೆಯಲ್ಲಿ ಚೆಂದ ಮಾಡಿ. ನೋಡಿ, ಇಷ್ಟು ಫ್ರೈ ಆದ ನಂತರ ನಾನೊಂದು ಹಸಿಮೆಣಸು ಹಾಕ್ಕೊಂಡಿದ್ದೀನಿ ಫ್ಲೇವರಿಗೆ ಅಂತ. ಹಸಿಮೆಣಸು ನಿಮಗೆ ಖಾರ ಎಲ್ಲ ಎಷ್ಟು ಬೇಕಂತ ನೋಡ್ಕೊಂಡು ಹಾಕ್ಕೊಳ್ಳಿ, ನಾನು ಸ್ವಲ್ಪ ಮಾತ್ರ ಹಾಕಿದ್ದೀನಿ. ಈ ಥರ ಫ್ರೈ ಮಾಡಿದ ನಂತರ ಒಂದು 200 ಗ್ರಾಮು ಚಿಕನ್ ತೊಗೊಂಡಿದ್ದೀನಿ ಅಷ್ಟೇ. ಇಷ್ಟೇ ಚಿಕನ್ ತೊಗೊಂಡಿದ್ದೀನಿ. ಇನ್ನು ಉಳಿದಿದ್ದು ಗಾರ್ಲಿಕ್ ಚಿಕನ್ ಮಾಡೋಣ ಅಂತ ತೆಗೆದಿಟ್ಟಿದ್ದೀನಿ. ಅದು ಉಪ್ಪು ಮತ್ತು ಅರಿಶಿಣ ಹಾಕಿ ಇಟ್ಟಿರ್ತೀರಲ್ವ, ಅದನ್ನು ಚೆನ್ನಾಗಿ ತೊಳ್ಕೊಂಡು ಹಾಕಿ. ಅರಿಶಿಣ ಹಾಕಿರೋದ್ರಿಂದ ಅದು ಅಂಟ್ಕೊಂಡಿರೋದೇನು ಅಷ್ಟು ಸುಲಭಕ್ಕೆ ಹೋಗೋದಿಲ್ಲ, ಈ ಥರ ಕಾಣಿಸುತ್ತೆ. ಹಾಗೆ ಅದನ್ನು ತೊಳೆದ್ಬಿಟ್ಟು ಹಾಕಬೇಕು ನೀವು, ಹಾಗೆ ಹಾಕಬೇಡಿ. ನೋಡಿ, ಈ ಥರ ಚೆನ್ನಾಗಿ ಒಂದು ಸತಿ ಎಣ್ಣೆಯಲ್ಲಿ ಫ್ರೈ ಮಾಡಿ ಮುಚ್ಚಿಟ್ಬಿಡಿ, ಚೆನ್ನಾಗಿ ಬೇಯಲಿ. ಚಿಕನ್ ಕಡಿಮೆ ಯೂಸ್ ಮಾಡಿದ್ದೀವಲ್ಲ, ಸ್ವಲ್ಪ ಅಡಿ ಹಿಡಿಬಹುದು, ಸೌಟಾಡಿಸ್ತಾ ಇರಬೇಕಾಗುತ್ತೆ ನೀವು. ಹಾಗೆ ಚಿಕನ್ ಸ್ವಲ್ಪ ನೀರು ಬಿಡುತ್ತೆ ನೋಡಿ, ಚೆನ್ನಾಗಿ ಬೆಂದು ನೀರು ಬಿಡೋವರೆಗೂ ಸ್ವಲ್ಪ ಬೇಯಿಸಿ ಆನಂತರ ಉಪ್ಪು ಹಾಕಿ ಆಯಿತಾ. ಉಪ್ಪು ಹಾಕಿ ಸ್ವಲ್ಪ ಉಪ್ಪು ಹಾಕಿದರೆ ಸಾಕು ಚಿಕನಿಗೆ ಹಿಡಿಯೋ ಅಷ್ಟು. ಆಮೇಲೆ ಅದನ್ನು ಸ್ವಲ್ಪ ನೀರು ಬಿಡೋ ತನಕ ಬೇಯಿಸ್ಬಿಟ್ಟು ಆ ಟೈಮ್ ಗ್ಯಾಪಲ್ಲಿ ಮಸಾಲೆನ ರುಬ್ಕೊಳ್ಳೋಣ. ನೋಡಿ, ಮಸಾಲೆ ಅರ್ದ್ಬಿಟ್ಟು ಹಾಕಿದ್ದೀನಿ ನಾನು. ನೀರು ಬಿಡ್ತಾ ಇರೋದನ್ನು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೆ, ಅದು ಸ್ಕಿಪ್ ಆಯಿತು, ಸಾರಿ. ಇದು ನಾನು ಮಸಾಲೆ, ಬರೀ ಮಸಾಲೆ, ಇದು ತೆಂಗಿನಕಾಯಿ ಯೂಸ್ ಮಾಡಿಲ್ಲ, ಹಾಕ್ತೀನಿ. ನಾನು ಒಂದು ತೆಂಗಿನಕಾಯಿನ ರುಬ್ಬಿ ಸೈಡಿಗೆ ಇಟ್ಕೊಂಡಿದ್ದೀನಿ. ಈಗ ಫಸ್ಟು ಮಸಾಲೆ ಹಾಕಿಬಿಟ್ಟು ಚೆನ್ನಾಗಿ ತಿರ್ಸ್ಕೊಬೇಕು. ನೋಡಿ, ಬರೀ ಮಸಾಲೆ ಸ್ವಲ್ಪ ಹೊತ್ತು ನಾನು ಕುದಿಸ್ಕೊಂಡಿದ್ದೀನಿ ಚಿಕನ್ನ. ಹಾಗೆ ಒಂದು ತೆಂಗಿನಕಾಯಿನ ರುಬ್ಬಿಟ್ಕೊಂಡಿದ್ದೆ. ಸ್ವಲ್ಪ ಕಡಿ ಕಡಿಯಾಗಿ ರುಬ್ಬಿಟ್ಕೋಬೇಕಾಯ್ತಾ, ತುಂಬ ಸ್ಮೂತಾಗಿ ರುಬ್ಕೋಬೇಡಿ. ಶೇರ್ವ ಯಾವಾಗಲೂ ತೆಂಗಿನಕಾಯಿ ಕಡಿ ಕಡಿನೇ ಆಗಿರುತ್ತೆ, ತುಂಬ ಸ್ಮೂತಾಗಿ ರುಬ್ಬಲ್ಲ. ಒಂದು ತೆಂಗಿನಕಾಯಿನ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪ ಮಸಾಲೆಯಲ್ಲಿ ಚಿಕನೆಲ್ಲ ಚೆನ್ನಾಗಿ ಸೇರಿದ ನಂತರ ಆಮೇಲೆ ತೆಂಗಿನಕಾಯಿ ಹಾಲು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಸ್ಬಿಡಿ. ನೋಡಿ, ಈ ಥರ ಚೆನ್ನಾಗಿ ಕಲಸ್ಬಿಟ್ಟು ಇಷ್ಟು ತೆಳು ಮಾಡ್ಕೋಬೇಕಾಗುತ್ತೆ ನೀವು. ಅಂದರೆ ಇದು ಆಮೇಲೆ ದಪ್ಪ ಆಗುತ್ತೆ, ತಣ್ಣಗಾದ್ರ ಮೇಲೆ ಸ್ವಲ್ಪ ಸಾರೆಲ್ಲ ದಪ್ಪ ಆಗ್ತಾ ಬರುತ್ತೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ ಸ್ವಲ್ಪ ತೆಳುನೇ ಮಾಡಬೇಕಾಗುತ್ತೆ ಶೇರ್ವನ. ತೆಳು ಮಾಡಿ ಚೆನ್ನಾಗಿ ಕುದಿಯೋಕ್ಕೆ ಬಿಡಿ. ಉಪ್ಪು ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಮಗೆ ನೋಡಿ ರುಚಿ ಗೊತ್ತಾಗುತ್ತಲ್ಲ ಎಷ್ಟು ಉಪ್ಪು ಅವಶ್ಯಕತೆ ಇದೆ ಅಂತ, ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಚೆನ್ನಾಗಿ ಈ ಥರ ಸೈಡೆಲ್ಲ ಬಿಡಬೇಕು, ಕೆಂಪು ಕೆಂಪಾಗಿ ಬರಬೇಕು. ಆ ಎಣ್ಣೆ ಇದೆಯಲ್ಲ ತೆಂಗಿನಕಾಯ್ದು, ಅದು ಸೈಡೆಲ್ಲ ಬಿಡೋವರೆಗೂ ಚೆನ್ನಾಗಿ ಬೇಯಿಸ್ಬಿಟ್ಟು ಈ ಥರ ಕೊತ್ತಂಬರಿ ಸೊಪ್ಪನ್ನು ಗಾರ್ನಿಷ್ ಮಾಡಿ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಸ್ವಲ್ಪ ಬೇಯಿಸಿ ಇಳಿಸ್ಬಿಟ್ರೆ ಅಲ್ಲಿಗೆ chicken sherva ರೆಡಿ. ನೋಡಿ, ಶೇರ್ವಾ ರೆಡಿ ಇದೆ. ಇದು ಇಡ್ಲಿ, ರೊಟ್ಟಿ, ದೋಸೆಗೆ ಸೂಪರ್. ಬನ್ನಿ ಈಗ ಗಾರ್ಲಿಕ್ ಚಿಕನಿಗೆ ಮಸಾಲೆ ರೆಡಿ ಮಾಡೋಣ. ಗಾರ್ಲಿಕ್ ಚಿಕನಿಗೆ ಮಸಾಲೆ 1 ಟೇಬಲ್ ಸ್ಪೂನ್ ಕೊತ್ತಂಬರಿ ಕಾಳು, 2 ಲವಂಗ, ಸ್ವಲ್ಪ ಮೆಣಸಿನಕಾಳು, ಒಂದು 5-6 ಮೆಣಸಿನಕಾಳು, ಮತ್ತು ಸಣ್ಣ ಟೀ ಸ್ಪೂನಲ್ಲಿ ಸೋಂಪು, ಮತ್ತು ಒಂದು 2-3 ಲವಂಗ, ಚಕ್ಕೆ, ದಾಲ್ಚಿನ್ನಿ ಎಲೆ, ಜೀರಿಗೆ ಮತ್ತು ಮೆಣಸು. ಮೆಣಸಂದರೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಹಸಿಮೆಣಸು ಎಲ್ಲ ಆ್ಯಡ್ ಮಾಡ್ತಿರೋದ್ರಿಂದ ಖಾರ ಜಾಸ್ತಿ ಆಗುತ್ತೆ. ಅದು ಡ್ರೈ ರೋಸ್ಟ್ ಥರ ಮಾಡೋದಲ್ವ, ಓಕೆ. ಇದು ಮೆಣಸು ಕೂಡ ತುಂಬ ಖಾರಕ್ಕೆ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ನಿಮ್ಗೆ ಎಷ್ಟು ಬೇಕಂತ ನೀವು ಅಷ್ಟು ಹಾಕ್ಕೊಳ್ಳಿ. ಈ ಥರ ಡ್ರೈ ರೋಸ್ಟ್ ಮಾಡಿ, ಈ ಥರ ಡ್ರೈ ರೋಸ್ಟ್ ಮಾಡಿಬಿಟ್ಟು ರುಬ್ಕೋಬೇಕು. ನೋಡಿ, ಇದನ್ನು ಮಿಕ್ಸಿ ಜಾರ್ಗೆ ಕನ್ವರ್ಟ್ ಮಾಡಿಕೊಂಡು ಈ ಥರ ಪುಡಿ ಮಾಡ್ಕೊಳ್ಳಿ. ಈ ಥರ ಪುಡಿ ಆದ ನಂತರ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಗಾರ್ಲಿಕ್ ಚಿಕನ್ ಅಲ್ವಾ, ಅದಕ್ಕೆ ಸ್ವಲ್ಪ ಗಾರ್ಲಿಕ್ ಜಾಸ್ತಿನೇ ಆ್ಯಡ್ ಮಾಡಬೇಕಾಗತ್ತೆ. ಗಾರ್ಲಿಕ್ ಹಾಕಿಬಿಟ್ಟು ಇದನ್ನು ಫೈನಾಗಿ ಗ್ರೈಂಡ್ ಮಾಡ್ಕೊಳ್ಳಿ ಆಯಿತಾ. ಚಿಕನ್ ಫ್ರೈ ಮಾಡ್ಕೊಳ್ಳೋಕ್ಕೆ ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಆಯಿಲ್ ಹಾಕ್ಕೊಳ್ಳಿ. ಒಂದು ಕಟ್ ಮಾಡಿಟ್ಟಿರೋ ಈರುಳ್ಳಿ ಹಾಕ್ಕೊಳ್ಳಿ. ನೋಡಿ, ಎಣ್ಣೆ ಕಾದ ನಂತರ ಈ ಥರ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ಳಿ. ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಹುರ್ಕೊಬೇಕಾಗತ್ತೆ ನೀವು. ಈರುಳ್ಳಿ ಸ್ವಲ್ಪ ಮೆದು ಆಗೋಕ್ಕಿಂತ ಮುಂಚೆ ಏನು ಹಾಕೋಕ್ಕೆ ಹೋಗಬಾರ್ದು. ಎಣ್ಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಈರುಳ್ಳಿನ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಫ್ರೈ ಆದ ನಂತರ ಒಂದು ಸ್ಪೂನು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಏನೋ ಜಾಸ್ತಿ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ನೀವು ಮಸಾಲೆ ಜೊತೆ ಹರ್ಕೊಂಡಿದ್ದೀರಲ್ವ, ಅದಕ್ಕೆ ಸ್ವಲ್ಪ ಶುಂಠಿನ ಜಜ್ಜಿಟ್ಕೊಂಡಿದ್ದೆ ನಾನು, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು 700 ಗ್ರಾಮ್ ಚಿಕನ್ನು ತೊಳೆದಿಟ್ಕೊಂಡಿದ್ದೆ, ಅದನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಬೇಯಕ್ಕೆ ಸ್ಟಾರ್ಟ್ ಆಗೋ ತನಕ ಸ್ವಲ್ಪ ಮಿಕ್ಸ್ ಮಾಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಆದ ನಂತರ ಮುಚ್ಚಿಟ್ಬಿಡಿ. ಅದು ಚೆನ್ನಾಗಿ ಫುಲ್ ನೀರು ಬಿಡುತ್ತಲ್ಲ, ಅಲ್ಲಿ ತನಕ ಬೇಯಿಸಿ. ಫಸ್ಟ್ ಉಪ್ಪು ಹಾಕಬೇಡಿ, ಒಂದು 2 ಮಿನಿಟ್ಸು ಬೇಯಿಸ್ಬಿಟ್ಟು ಆಮೇಲೆ ಉಪ್ಪು ಆ್ಯಡ್ ಮಾಡಿ ಅದಕ್ಕೆ. ನೋಡಿ, ಇಷ್ಟು ಬೆಂದ ನಂತರ ಉಪ್ಪು ಹಾಕ್ಕೊಬೇಕು ನೀವು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಮುಚ್ಚಿಡಿ, ನೀರು ಚೆನ್ನಾಗಿ ಬಿಡೋವರೆಗೂ. ನೋಡಿ, ನೀರೆಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ. ಅದಕ್ಕೆ ಕರಿಬೇವು ಆ್ಯಡ್ ಮಾಡ್ತಾಯಿದ್ದೀನಿ. ಕರಿಬೇವು ಊಟದಲ್ಲಿ ಜಾಸ್ತಿ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು, ನಿಮ್ಗೆ ಗೊತ್ತೇ ಇದೆ, ಕಣ್ಣಿಗೆ ಮತ್ತು ಕೂದಲಿಗೆ ಒಳ್ಳೆಯದಂತ. ಹಾಗೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ರುಬ್ಬಿಟ್ಕೊಂಡಿರೋ ಮಸಾಲೆ ಇದೆಯಲ್ಲ, ಅದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ನೀರು ಎಲ್ಲ ಡ್ರೈ ಆಗುತ್ತೆ, ಮತ್ತು ಬೇಯ್ತಾ ಇರುವಾಗ ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿಬೇಕಲ್ವ ಚಿಕನಿಗೆಲ್ಲ. ಚೆನ್ನಾಗಿ ಹಿಡಿಯೋವರೆಗೂ ಮಸಾಲೆಯನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿಯೋವರೆಗೂ ಚೆನ್ನಾಗಿ ಕಲಿಸ್ಬಿಟ್ಟು ಬೇಯಿಸ್ತಾ ಇರಿ. ಮಧ್ಯ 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 ಮಧ್ಯೆ ಸೌಟಾಡಿಸ್ತಾ ಇರಿ. ನೋಡಿ, ನೀರೆಲ್ಲ ಕಮ್ಮಿ ಆಗ್ತಾ ಬರ್ತಾ ಇದೆ. ನೀರೆಲ್ಲ ಡ್ರೈ ಆಗೋ ತನಕ ಚೆನ್ನಾಗಿ ಸೌಟಾಡಿಸ್ಬೇಕು ನೀವು. ಸ್ವಲ್ಪ ಬೇಯೋಕ್ಕೆ ಬಿಟ್ಬಿಟ್ಟು ಈ ಥರ ಸೌಟಾಡಿಸ್ತಾ ಇರಿ. ನೋಡಿ, ಈ ಥರ ಡ್ರೈ ಆಗೋ ತನಕ ಚೆನ್ನಾಗಿ ತಿರುಗಿಸ್ತಾ ಇರಬೇಕು ನೀವು, ಬುಡ ಎಲ್ಲ ಹಿಡಿದೇ ಇರೋ ಹಾಗೆ. ನೋಡಿ, ಕೊತ್ತಂಬರಿ ಸೊಪ್ಪನ್ನು ಈ ಥರ ಗಾರ್ನಿಷ್ ಮಾಡಿ ಆಯಿತಾ, ಈ ಥರ ಗಾರ್ನಿಷ್ ಮಾಡಿ. ನೋಡಿ, ಸಿಂಪಲ್ಲಾಗಿರೋ ಗಾರ್ಲಿಕ್ ಚಿಕನ್ ರೆಡಿಯಾಗಿದೆ.